ನರಿ ಮತ್ತು ಕಾಗೆ. ಒಮ್ಮೆ ಕಾಡಿನಲ್ಲಿ ಒಂದು ಕಾಗೆಯಿತ್ತು. ಒಂದು ದಿನ ಅದು ಹಳ್ಳಿಯಿಂದ ಒಂದು ವಡೆ ತುಂಡನ್ನು ತಂದು ಮರದ ಕೊಂಬೆಯ ಮೇಲೆ ಕೂತು ತಿನ್ನಲು ಯೋಚಿಸುತ್ತಿತ್ತು. ಅದೇ ಸಮಯದಲ್ಲಿ ಅಲ್ಲಿಗೆ ಚಾಣಾಕ್ಷ ನರಿ ಬಂತು. ಕಾಗೆಯ ಬಾಯಲ್ಲಿ ವಡೆ ಇರುವುದನ್ನು ಕಂಡು ನರಿಗೆ ತುಂಬಾ ಆಸೆಯಾಯಿತು. ನರಿ ಕಾಗೆಯನ್ನು ಹೊಗಳುತ್ತಾ ಹೇಳಿತು, ಅಯ್ಯೋ ಕಾಗೆಯೇ, ನಿನ್ನ ರೆಕ್ಕೆಗಳು ಎಷ್ಟು ಸುಂದರ! ನೀನು ಹಾಡಿದರೆ ನಿನ್ನ ಧ್ವನಿ ಇನ್ನಷ್ಟು ಮಧುರವಾಗಿರಬೇಕು. ಈ ಮಾತುಗಳನ್ನು ಕೇಳಿ ಕಾಗೆ ಖುಷಿಯಿಂದ, ನಾನು ಚೆನ್ನಾಗಿ ಹಾಡುತ್ತೇನೆ ಎಂದು ತೋರಿಸಲು ಬಾಯಿ ತೆರೆದಿತ್ತು. ಆ ಕ್ಷಣದಲ್ಲೇ ವಡೆ ಕೆಳಗೆ ಬಿದ್ದಿತು. ನರಿ ತಕ್ಷಣ ವಡೆ ತೆಗೆದುಕೊಂಡು ಓಡಿಹೋಯಿತು. ಹೋಗುವಾಗ ನರಿ ಹೇಳಿತು, ಹೆಚ್ಚು ಹೊಗಳಿಕೆಗೆ ಮರುಳಾಗಬೇಡ. ಕಾಗೆಗೆ ತನ್ನ ತಪ್ಪು ಅರಿವಾಯಿತು.